ಕಲಬುರಗಿಯಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವವನ್ನ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ಆಚರಿಸಲಾಯಿತು. ನಂತರ ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ಪಕ್ಷ ಬಿಟ್ಟು ಮತ್ತೆ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದ ವಿಷಯ ಕುರಿತು ಪ್ರಿಯಾಂಕ್ ಖರ್ಗೆ ಮಾತನಾಡಿದರು.
ಪರೇಡ್ ತುಕಡಿಗಳ ಒಂದು ಪರಿವೀಕ್ಷಣೆಯತ್ತ.
ಸಂವಿಧಾನವೆಂದರೆ ರಾಷ್ಟ್ರದ ಮೂಲಭೂತ ಶಾಸನ.
ಬೆಂಗಾವಲಿನೊಂದಿಗೆ ಸನ್ಮಾನ್ಯ ಸಚಿವರು ಈಗ ಪರೇಡ್ ತುಕಡಿಗಳ ಒಂದು ಪರಿವೀಕ್ಷಣೆ.
ಆರು ತಿಂಗಳಿಂದ ದೇಶದ ಹಿತ ಇರಲಿಲ್ವಾ? ರಾಜ್ಯದ ಹಿತ ಬೇರೆ, ದೇಶದ ಹಿತ ಬೇರೆನಾ? ರಾಜ್ಯಗಳು ಬ ಬಲವಾಗಿದ್ದಾಗ ದೇಶ ಬಲ ಇರ್ತದೆ. ಕರ್ನಾಟಕ ಒಂದು ಬಲಿಷ್ಠ ಸಮೃದ್ಧ ಕರ್ನಾಟಕ ಇದ್ದಾಗ ಒಂದು ಬಲಿಷ್ಠ ಸಮೃದ್ಧ ಭಾರತ ಇರುತ್ತೆ. ಆರು ತಿಂಗಳಲ್ಲಿ ಇರಲಾರ್ದಂಥ ಇದು ಏನು ಏನು ಸಮೃದ್ಧಿ ಇವರಿಗೆ ಸ ಭಾರತ ದೇಶದಲ್ಲಿ ಏನು ಕಾಣ್ತಾ ಇದೆ ಈಗ?
ಇಷ್ಟು ದಿನ ಎಲ್ಲಾರು ಸಡನ್ ಆಗಿ ಲಕ್ಷ್ಮಣ ಸವದಿ ಅವ್ರನ್ನ ಕರ್ಸ್ಕೊಂಡ್ರು ಡಿ ಕೆ ಶಿವಕುಮಾರ್ ಅವರು. ಏನು ಅವರು ಹೋಗ್ತಾರನ್ನೋ ಭಯನ ಏನು?
ಇಲ್ಲ, ನೋಡಿ, ಹಂಗೇನಿಲ್ಲ. ಅಧ್ಯಕ್ಷರು ಯಾವಾಗಲೂ ಯಾರೇ ಕರೆಸ್ತಾನೆ ಇರ್ತಾರೆ, ಎಲ್ಲರಿಗೂ ಮಾತನಾಡ್ತಾ ಇರ್ತಾರೆ. ಒಬ್ಬರು ಪಕ್ಷದ ಅಧ್ಯಕ್ಷರಿದ್ದಾಗ ಕರ್ಸ್ತಾ, ಈಗ ಮೊನ್ನೆ ನನಗೂ ಕರೆಸಿದ್ರು. ಹಂಗಂತ ನಮಗೆ ನಮಗೂ ಅವರಿಗೆ ನಮ್ಮದು ನಾವು ಬಿಟ್ಟು ಹೋಗ್ತಾ ಇದೀವಿ ಅಂತ ಅರ್ಥನಾ?
ನೀವು ಬೇರೆ
ನಾವು ಬೇರೆ ಬಿಟ್ಟು ನಾವು ಇಲ್ಲೇ ಇರ್ತೀವಿ, ಯಾರನ್ನ ಇರಲಿ.
ನಾವು.
No no there is no quick reaction, there is no knee jerk reaction. Party is intact. ಯಾರು ಈಗ ಆರೇ ತಿಂಗಳಲ್ಲಿ ಬಂದು ನಮ್ಮ ಪಕ್ಷಕ್ಕೆ ಭಾಳ ದೊಡ್ಡ ಆಸ್ತಿ ಅಂತ ಯಾರು ಏನು ಹೇಳೋಕ್ಕಾಗಲ್ಲ. ನೈದರ್ ಪ್ರಿಯಾಂಕ್ ಖರ್ಗೆ ನಾರ್ ಜಗದೀಶ್ ಶೆಟ್ಟರ್.
ಬೆಂಗಾವಲಿನೊಂದಿಗೆ ಸನ್ಮಾನ್ಯ ಸಚಿವರು ಈಗ ಪರೇಡ್ ತುಕಡಿಗಳ ಒಂದು ಪರಿವೀಕ್ಷಣೆಯತ್ತ.